ಆಗಳ ಗುಂಪು ಕಟ್ಕೊಂಡು ಏನಾರ ಮಾಡ್ತಾರಲ್ಲಿ, ನಾಲ್ಕೈದು ಜನ ಕುತ್ಕೊಂಡು ಏನ್ ಮಾಡ್ತಾರಪ್ಪ ಅವರು? ಆಡ್ದವ್ರ ಪಾಪ ಮಾಡ್ದವ್ರ ಬಾಯಿಗೆ ಅನ್ನಂಗೆ ಕಂಡರ ವಿಚಾರ ನಮ್ಗೆ ಯಾಕೆ? ನಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡಿರೋದು ಭಾಳ ಒಳ್ಳೇದು. ಓಹೋ ಸುರೇಶ, ಏನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ. ಏನಣ್ಣ, ಧ್ವನಿ ಕೇಳ್ತೈತೆ, ದೇಹನ ಕಾಣಿಸ್ತಿಲ್ಲ. ನಿಮ್ಮ ದರ್ಶನ ಕೊಡ್ರಿ ಒಂಚೂರು. ನೋಡ್ಕೊಳಪ್ಪ, ಅದೇನ್ ನೋಡ್ಕೊಳ್ತೀಯ ನೋಡ್ಕ. ಯಾಕೆ ನೋಡ್ಕೊಳ್ಳೋಣ ಅಣ್ಣ, ಯಾಕೆ ನೋಡ್ಕೊಳ್ಳೋಣ? ನಮ್ಮದ್ ನೋಡ್ಕೊಂಡ್ರೆ ನಮ್ಗೆ ಸಾಕಾಗೈತೆ. ಏನೋ ಪ್ರಪಂಚನೇ ತಲೆ ಮೇಲೆ ಬಿದ್ದೈತೆ ಅನ್ನಂಗೆ ಮಾತಾಡ್ತೀಯ ಇವತ್ತು, ಏನಾಗ್ಬಿಟ್ಟೈತೆ ಅಂತ ನಿನಗೆ ಹೇಳು. ಏ ಏನಿಲ್ಲ ಕಣಣ್ಣ, ಕೊಟ್ರೇಶಣ್ಣಂದು ಹಸು ಸಿಕ್ತೋ ಇಲ್ವೋ ಪಾಪ ಭಾಳ ಪರದಾಡ್ತೈತೆ. ಅದು ಒಂಚೂರು ಮೈಗೆ ಅಂಟ್ಬಿಟ್ಟೈತೆ ನನಗೆ. ಹಂಗಾಗಿ ನನ್ನ ತಲೆ ನಿಲ್ತಾ ಇಲ್ಲ ಅತ್ಲಾಗೆ. Bayalu Anjaneya ಸ್ವಾಮಿಗೆ ಹೋಗಿ ಬರ್ರಿ ಅಂತ ಹೇಳಿದ್ವಿ, ಹೋಗಿ ಬಂದೈತೆ. ಒಂದು ವಾರ ಆದ್ರೂ ಇನ್ನೂ ಆ ಸಿಂಧಿ ಹಸು ಎಲ್ಲೋಯ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ ಕಣಣ್ಣ. ಅದಕ್ಕೆ ಒಂಚೂರು ಇದಾಗ್ತೈತೆ ನಮಗೆ. ಸಿಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಡೌಟ್ ಆಗ್ತೈತೆ. ಬೀದಿಲೋಗೋ ಓತಿಗೆ ಅದನ್ನ ತೆಗೆದ್ಬಿಟ್ಟು ಪಂಚೆ ಒಳಗಡೆ ಬಿಟ್ಕೊಂಡಂಗೆ ಆಗೈತೆ ನಿನ್ನ ಪರಿಸ್ಥಿತಿ. ಥು, ಹೋಗಾತ್ಲಾಗೆ. ನಿನ್ನ ಕೆಲಸ ಕಾರ್ಯ ನೋಡ್ಕೊಳಪ್ಪ. ನನಗೆ ಒಂಚೂರು ಕೆಲಸ ಐತೆ, ನಾನು ಹೊಂಟೆ. ಸರಿ ಆಯ್ತು, ಹೋಗಿ ಬರೋಣ ಅತ್ಲಾಗೆ. ನನಗೂ ಒಂಚೂರು ಕೆಲಸ ಐತೆ, ಹೋಗ್ತೀನಿ. ಹಸು ಸಿಕ್ಕರೆ ನನಗೂ ಒಂಚೂರು ನೆಮ್ಮದಿ, ಕೊಟ್ರೇಶಣ್ಣಂಗೂ ಖುಷಿ. ಅಬ್ಬಬ್ಬಬ್ಬಬ್ಬಬ್ಬ, ಓಡಾಡಿ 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 ಕಾಲೆಲ್ಲ ಸುಸ್ತಾಗ್ಬಿಟ್ಟು. ಅಗಳ ಇದು ಕೊಟ್ರೇಶಿ ಹಸು ಇದ್ದಂಗೆ ಐತಿದು. ರೋಡ್ ಗುಂಟ ಸುಮ್ಮನೆ ಹೋಗ್ತೈತೆ ಅತ್ಲಾಗೆ. ಅವನು ಬೇರೆ ಅಲ್ಲಿ ಹುಡುಕ್ತಿದ್ದಾನೆ. ಓ ತಡ್ತಡಿ, ಇಲ್ಲಿ Main road ಲ್ಲಿ ನೋಡಿದ್ರೆ ಸುಮ್ಮನೆ ಕೊಟ್ರೇಶಿ ಹಸು ಹೋಗ್ತೈತೆ ಅತ್ಲಾಗೆ. ಅವನ ಕರ್ಕೊಂಬಂದ್ರೆ ಹಿಡ್ಕೊಳ ಹೋಗ್ತಾನೆ ಅತ್ಲಾಗೆ. ನಮ್ಮ ಕೈಲಿ ಹಸು ಹಿಡಿಯಕ್ಕಾಗಲ್ಲಪ್ಪ. ಅಗಳ ಪುಟ್ಟಂಗಜ್ಜಿನ ಇಲ್ಲೇ ಐತತ್ಲಾಗೆ. ಅಜಯ್, ಪುಟ್ಟಂಗಜ್ಜಿ, ಪುಟ್ಟಂಗಜ್ಜಿ, ಬರ್ರಿ ಇಲ್ಲಿ. ಏನ ಅಪಾಯ ಪರಮೇಶಿ, ಸಂಜೆ ಹೊತ್ನಾಗ ಇಲ್ಲೇನ ಮಾಡ್ತಿದ್ಯಾ? ಬಂದೆ ತಡಿ, ಅದ್ಯಾಕಂಗ್ ಕುಕ್ಕಂತಿದ್ಯಾ? ಬಂದೆ ತಡಿ. ಅಜ್ಜಿ, ನೀ ಸಿಕ್ಕಿದ್ ಭಾಳ ಒಳ್ಳೆ ಕೆಲಸ ಆಯ್ತು ಕಣಜ್ಜಿ. ಅವ್ನು ಕೊಟ್ರೇಶ ಒಂದ್ ವಾರದಿಂದ ಸಿಂಗೇಸ ಕಳೆದೈತು ಅಂತ ಹುಡುಕಬಾರ ಜಾಗದಲ್ಲಿ ಹುಡುಕೋದು, ಅವ್ರ ಜೊತೆಗೆ ಹೇಳ್ಕೊಂಡು ದುಃಖ ದೊಡ್ಕೊಂಬೋದು ಮಾಡ್ಕೊಂತಿದ್ನಲ್ಲ. ಅಲ್ಲಿ ನೋಡಜ್ಜಿ, ಕೊಟ್ರೇಶಿದ ಹಸು ಅದೇ. ನಾನತ್ತ ಕರ್ಕೊಂಡು ಬರೋಣ ಅಂದಿದ್ದೆ ಅತ್ಲಾಗೆ, ನೀವೇ ಸಿಕ್ಬಿಟ್ರತ್ಲಾಗೆ. ಅಜ್ಜಿ, ಒಂಚೂರು ಫೋನ್ ಮಾಡಿ ಹೇಳಜ್ಜಿ ಆ ಕೊಟ್ರೇಶಿಗೆ ಅತ್ಲಾಗೆ, ಬಂದು ಒಂದ್ ಸಿಂಧಿ ಹಸುನ ಕರ್ಕೊಂಡು ಹೋಗ್ಲಿ ಅತ್ಲಾಗೆ. ನಮ್ಮ ಕೈಗೆ ಈ ಹಸು ಅಂತೂ ಹಿಡಿಯಕ್ಕಾಗಲ್ಲಪ್ಪ. ಏಯ್ ಪರಮೇಶ, ಎಲ್ಲೈತ ಅವನ ಹಸು? ಕಾಣಿಸ್ತಾನೆ ಇಲ್ಲ ನಂಗೆ. ಸುಮ್ ಸುಮ್ನೆ ಸುಳ್ಳು ಹೇಳ್ತೀಯ ನನಗೆ. ಅದೇ ಪುಟ್ಟಂಗಜ್ಜಿ, ಆ ಕಡೆ ಮುಖ ಮಾಡ್ಕೊಂಡು ನೋಡ್ರಿ ಅಲ್ಲಿ, ಮರದ ಪಕ್ಕ ನಿಂತ್ಕೊಂಡಿಲ್ವ ಅಲ್ಲಿ? ಸಿಂಧಿ ಹಸು, ಅದು ಕೊಟ್ರೇಶಿದ ಅದು, ನೋಡ್ರಿ ಆ ಕಡೆ.
ಎಲ್ಲ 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 ಹೌದು ಕಣ ಅತ್ಲಾಗೆ. ಹ್ಞೂ, ಇದು ಕೊಟ್ರೇಶ್ ಇದೆ ಕಣ ಹಸು ಇದು. ಹ್ಞೂ, ತಡಿ, ಅವನಿಗೆ ಫೋನ್ ಮಾಡಿ ಹೇಳ್ತೀನಿ ಅತ್ಲಾಗೆ. ಹ್ಞೂ, ಬಂದು ಹೊಡ್ಕೊಂಡು ಹೋಗ್ಲಿ ಅತ್ಲಾಗೆ. ಹ್ಞೂ, ನಮಗೆ ಈ ಹಸು ಪಸು ಹಾಲು ಕರೆಯೋದು ಗೊತ್ತು ಹೊರತು ಕಟ್ಟಾಕೋದು ಗೊತ್ತು, ಆದ್ರೆ ಏನು ಮಾಡೋದು, ಇದು ಕಂಡರಸ ಅಲ್ಲ, ಗುದ್ಗಿದ್ದ ಬಿಟ್ಟತ್ತ ಅದು. ಹ್ಞೂ, ಅವನಿಗೆ ಫೋನ್ ಮಾಡಿ ಹೇಳ್ತೀನಿ ತಡಿ, ಬಂದು ಕರ್ಕೊಂಡು ಹೋಗ್ಲಿ ಅತ್ಲಾಗೆ. ಹ್ಞೂ ಹ್ಞೂ, ಆಯ್ತು. ರೋಡ್ ಬಿಟ್ಟು ಈ ಕಡೆ ಬಂದ್ಬಿಟ್ಟು ಫೋನ್ ಮಾಡಿ ನೀನು. ಹ್ಞೂ, ಬರೀ ಬಸ್ಸು ಲಾರಿಗಳೇ ಓಡಾಡ್ತವೆ ಈ ದೊಡ್ಡ ರೋಡ್ನಾಗೆ. ನೀನು ಈ ಕಡೆ ಬಂದು ಒಂಚೂರು ಫೋನ್ ಮಾಡು. ಹ್ಞೂ ಹ್ಞೂನಪ್ಪ, ಆಯ್ತು, ಸೈಡ್ಗೆ ಬಂದು ಫೋನ್ ಮಾಡ್ತೀನಿ ತಡಿ. ಹ್ಞೂ. ಹಲೋ ಹಲೋ, ಕೊಟ್ರೇಶಪ್ಪನೇ? ಎಲ್ಲ ಕೊಟ್ರೇಶಪ್ಪ, ಬಾರ ಇಲ್ಲಿ. ಹಾ, ಊರ್ ಮುಂದೆ ರೋಡ್ ಐತಲ್ಲ, ಹಾ, ಅಲ್ಲಿ ಬಾ ಇಲ್ಲಿ. ನಿನ್ನ ಸಿಂಧಿ ಹಸು ಸುಮ್ಮನೆ ರೋಡ್ ಗುಂಟೆ ನಡ್ಕೊಂಡು ಹೋಗ್ತೈತೆ. ಹಾ, ನಿನ್ನ ಹಸುನ ನೋಡ್ಬಿಟ್ಟು ಇವನ ನಮ್ಮ ಪರಮೇಶಪ್ಪ, ಹಾ, ಅಜ್ಜಿ, ಕೊಟ್ರೇಶಂದು ಹಸು ಸಿಕ್ತು, ಅವನಿಗೆ ಫೋನ್ ಮಾಡಿ ಹೇಳಜ್ಜಿ ಅಂತ ನನಗೆ ಹೇಳ್ದ. ನಾನು ಇತ್ಲಾಗೆ ರೋಡ್ ಗುಂಟಲ್ಲಿ ಹಿಂಗೆ ಬರ್ತೀನಪ್ಪ ಅತ್ಲಾಗೆ. ಹ್ಞೂ, ನಿನ್ನ ಹಸು ಸಿಕ್ಕೈತೆ, ಬಾಯ್ಲಿ. ಹಾ, Main road ಇಗೆ ಬಾಯ್ಲಿ, ಬಂದು ಹೊಡ್ಕೊಂಡು ಹೋಗು. ನಮಗೆ ಈ ಹಸುನ ಹಿಡ್ಕೊಳ್ಳೋದು ಬರಲ್ಲ. ಹ್ಞೂ, ನನಗೂ ಬರಲ್ಲ, ಆ ಪರಮೇಶಪ್ಪಂಗೂ ಬರಲ್ಲ. ಹ್ಞೂ, ಬಂದು ಹಿಡ್ಕೊಂಡು ಹೋಗಿ ಬಾಯ್ಲಿ. ಹ್ಞೂ, ಈ Main road ನಾಗೆ ದೊಡ್ಡ ಮರ ಐತಲ್ಲ, ಹ್ಞೂ, ಕಕ್ಕೆದು, ಹಾಂ, ಅದ್ರ ಪಕ್ಕದಾಗೆ, ಹ್ಞೂ, ನಿಂತ್ಕೊಂಡೈತೆ ಸುಮ್ಮನೆ. ರೋಡ್ ಗಂಟೆ ಹೋಗ್ತಿತ್ತು, ಸುಮ್ಮನೆ ನಿಂತ್ಕೊಂಡೈತೆ, ಬಾಯಿಲಿ ಬೇಗ. ಲೇ ಪರ್ಮಿ, ಹಾಂ, ಹೇಳಿ ಕಣಪ್ಪ. ಹ್ಞೂ, ಕೊಟ್ರಿಗೆ ಹೇಳಿದೀನಿ. ಹಾಂ, ಬರ್ತಾನೆ ಇವಾಗ. ಹಾಂ, ಬಂದು ಹೊಡ್ಕೊಂಡು ಹೋಗ್ತಾನೆ. ಅಲ್ಲಿವರೆಗೂ ನಾವು ಈ ಹಸು ನೋಡ್ಕೊಂಡು ಇಲ್ಲೇ ಇರೋಣ ತಡಿ. ಹಾಂ, ಮತ್ತೆ ಎತ್ಲಾಗನ ಹೋಗ್ಬಿಟ್ಟತ್ತ ಆಮೇಲೆ. ಹ್ಞೂ ಹ್ಞೂ ಕಣೆ, ಹೇಳ್ಬಿಟ್ರಂಗಜ್ಜಿ, ಆಯ್ತು. ಹ್ಞೂ, ಎಲ್ಲೂ ಹೋಗೋದೇನು ಬೇಡ, ಈ ಹಸು ನೋಡ್ಕೊಂಡು ಇಲ್ಲೇ ನಿಂತ್ಕೊಂಬನ. ಈಗ ಹಸು ಸಿಕ್ಕೈತೆ ಅಂತ ಫೋನ್ ಮಾಡ್ಸಿದೀವಲ್ಲ, ಹ್ಞೂ, ಖುಷಿಗೆ ಎದ್ನೋ ಬಿದ್ದೋ ಅಂತ ಬರ್ತಾನೆ ಇವಾಗ. ಹ್ಞೂ, ಬಂದು ಹಸು ಕರ್ಕೊಂಡು ಹೋಗ್ತಾನೆ. ಅಲ್ಲಿವರೆಗೂ ಇಲ್ಲೇ ಒಂದು 5-10 ನಿಮಿಷ ಇದ್ದು ಹೋಗೋಣ ಅತ್ಲಾಗೆ. ಹ್ಞೂ ಅಜಯ್, ಅತ್ಲಾಗ ನೋಡ್ ಬಂದ. ಹಾ, ಏ ಕೊಟ್ರಿ, ನಿನ್ನ ಹಸು ಅಲ್ಲೈತ್ ನೋಡ, ಹೊಡ್ಕೊಂಡು ಹೋಗತ್ಲಾಗೆ. ಹಾ. ನೋಡಪ್ಪ, ಬೈಲಾಂಜನೇಯ ಸ್ವಾಮಿ ಮಾತು ಗೊತ್ತಾಯ್ತೆ ನಿಂಗೆ? ಹಾ, ನೋಡು, ದೇವರು ನಿನ್ನ ಹಸುನ ಹುಡುಕೊಟ್ಬಿಟ್ಟ ಅತ್ಲಾಗೆ. ಹ್ಞೂ, ಹುಷಾರಾಗೆ ನಿನ್ನ ಮನೆ ಕರ್ಕೊಂಡೋಗು. ಹ್ಞೂ ಹ್ಞೂ ಕಣಜಿ, ಪುಟ್ರಂಗಜಯ್, ನೀನು ಅಡ್ಬಿದ್ದೆ. ಹಾಂ, ಎಲ್ಲೇ ಹೋದ್ರು ನಿನ್ನ ದಯ ಕೃಪೆ ನನ್ನ ಮೇಲೆ ಇರಬೇಕು. ಹಾಂ, ನನ್ನ ಹಸುನ ಹುಡುಕೊಟ್ಬಿಟ್ಟೆ ಕಣಜಿ ನೀನು. ಹ್ಞೂ, ಭಾಳ ಒಳ್ಳೆ ಕೆಲಸ ಮಾಡ್ಬಿಟ್ಟೆ. ಹ್ಞೂ, ನಡಿಯಮ್ಮ. ಹಾಂ, ಕಾಮಧೇನು, ಎಲ್ಲೋಗ್ಬಿಟ್ಟಿದ್ದಮ್ಮ ನನ್ನನ್ನು ಬಿಟ್ಟು? ಹಾಂ, ಒಂದು ವಾರ ಆಯಿತು. ಉಂಡು ಬಿಟ್ಟು, ಮುಸ್ರೆ ಕುಡ್ದು, ನೀರು ಕುಡ್ದು, ಹಾಂ, ಹೆಂಗಿದ್ದೋ ಏನತ್ಲಾಗೆ. ಹಾಂ, ನಡಿಯಮ್ಮ, ನೀನು ಸಿಕ್ಕಿದ್ದೆ ನನ್ನ ಅದೃಷ್ಟ. ನಡಿಯಮ್ಮ, ಮನೆಗೆ ಹೋಗೋಣ. ಹ್ಞೂ ಪರಮೇಶ, ಓ, ನಿಂಗೆ ಅಡ್ಬಿದೆ ಕಣ ಅತ್ಲಾಗೆ. ಏಯ್, ದೇವ್ರು ಬಂದಂಗೆ ಬಂದು ಪುಟ್ರಂಗಜ್ಜಿ ನೀನು ನನ್ನ ಹಸುನ ಹುಡುಕೊಟ್ಬಿಟ್ರೆ ಅತ್ಲಾಗೆ. ಹ್ಞೂ, ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ಹ್ಞೂ, ಸ್ವಾಮಿ ಬೈಲಾಂಜನೇಯ, ಹ್ಞೂ, ನೀನು ನಿಜವಾಗ್ಲೂ ಇದೆಯಪ್ಪ. ಹ್ಞೂ, ನಾನು ನಿನ್ನ ಸನ್ನಿಧಾನಕ್ಕೆ ಬಂದು ಹರಕೆ ಕಟ್ಕೊಂಡು ಹೋಗಿದ್ಕು ಸಾರ್ಥಕ ಆತತ್ಲಾಗೆ. ಹ್ಞೂ, ನಿನ್ನ ಸನ್ನಿಧಾನಕ್ಕೆ ಬಂದು ಒಂದು ಹಾರ ಹಾಕಿ ಕಾಯಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅತ್ಲಾಗೆ. ಹ್ಞೂ. ಎಲ್ಲ ಕೊಟ್ರೇಶ, ಹ್ಞೂ, ಭಾಳ ಒಳ್ಳೇದಾಗಿ ಬಿಡತ್ಲಾಗೆ. ಹ್ಞೂ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಬೇರೆ. ಹ್ಞೂ, ನಿನ್ನ ಹಸು ಕಳೆದೋಗಿದ್ದು ಒಂದು ವಾರ ಆದ್ಮೇಲೆ ಸಿಕ್ಕೈತೆ ಅತ್ಲಾಗೆ. ಹ್ಞೂ, ನಾಳೆಕಿಂದ ಆಷಾಢ ಟಾಟು. ಹ್ಞೂ, ಸಾಧ್ಯವಾದ್ರೆ ಸೋಮವಾರ ಬಯಲಾಂಜನೇಯ ಸ್ವಾಮಿಗೆ, ಸೋಮವಾರ ಬೇಡ ಅತ್ಲಾಗೆ, ಶನಿವಾರನೇ ಅಲ್ವೇ ಆಂಜನೇಯ ಸ್ವಾಮಿ ವಾರ. ನಾಳೆ ಅತ್ಲಾಗೆ ಕಾಯಿ ಒಡ ಪೂಜೆ ಮಾಡ್ಬಿಡಪ್ಪ ಅತ್ಲಾಗೆ. ಬಯಲಾಂಜನೇಯ ಸ್ವಾಮಿ ಒಳ್ಳೆ ಆಶೀರ್ವಾದ ಮಾಡೋದನ್ನತ್ಲಾಗೆ, ಕಳೆದೋಗಿದ್ದು ನಿನ್ನ ಸಿಂಧಿ ಹಸನ ಹುಡುಕೊಂಡ್ ಕೊಟ್ಟೆ ಅತ್ಲಾಗೆ. ನೀ ಎಲ್ಲೇ ಹೋದ್ರು ಬಯಲಾಂಜನೇಯ ಸ್ವಾಮಿಗೆ ಅಡ್ಡ ಬಿದ್ದೆ ಹೋಗು. ಇನ್ನೆಲ್ಲ ಒಳ್ಳೇದಾಗುತ್ತೆ ಅತ್ಲಾಗೆ. ನಡಿ, ಕರ್ಕೊಂಡೋಗು ನಿನ್ನ ಸಿಂಧಿ ಹಸ ಕಾಮಧೇನುನ ನೀಟಾಗಿ ಕರ್ಕೊಂಡೋಗಿ ಕೊಟ್ಟಿಗೆ ಕಟ್ಟಾಕ. ಮೇವು ಅಲ್ಲಿ ಇಲ್ಲಿ ಸಿಕ್ಕಿದ್ ಮೇಯ್ದಿರುತ್ತೆ. ಆದ್ರೂ ಹೋಗಿ ಮನೆ ಕರ್ಕೊಂಡೋಗಿ ಒಂಚೂರು ನೀರು ಕುಡ್ಸಿ ಮೇವು ಹಾಕತ್ಲಾಗೆ. ಚೆನ್ನಾಗಿ ನೋಡ್ಕ ನಿನ್ನ ಕಾಮಧೇನು ಸಿಂಧಿ ಹಸನ. ನಡಿ ಮನೆಗೆ. ಹ್ಞೂ ಕಣಜ್ಜಿ, ನನಗೂ ದೊಡ್ಡವ್ರ ಮಾತು ಸತ್ಯ ಅಂತ ಹೇಳ್ಬಿಟ್ಟು ಇವತ್ತೇ ಕಣಜ್ಜಿ ಗೊತ್ತಾಗಿದೆ ಅತ್ಲಾಗೆ. ನನಗೂ ಅತ್ಲಾಗೆ ಬೈಲಾಂಜನೇಯ ಸ್ವಾಮಿ ಮಾತು ಅಷ್ಟೊಂದು ಗೊತ್ತಿರಲಿಲ್ಲ. ನೀವೆಲ್ಲ ಹೇಳಿದ್ಕೆ ರಂಗಜ್ಜನ ಹೇಳ್ದ ಅತ್ಲಾಗೆ. ರಂಗಜ್ಜನ ಹೇಳ್ದ, ಅದಾದ್ಮೇಲೆ ಸುರೇಶ್ ಅಣ್ಣನ ಹೇಳ್ದ ಅತ್ಲಾಗೆ, ಲೇ, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಹೋಗಿ ಅಲ್ಲೆಲ್ಲ ಹುಡ್ಕ, ಸಿಗಲಿಲ್ಲ ಅಂತಂದ್ರೆ ಒಂದು ಹರಕೆ ಮಾಡ್ಕೊಳತ್ಲಾಗೆ. ನೀನು ಕಳೆದೋಗಿರೋ ಹಸು ಅಥವಾ ಯಾರನ್ನ ಹೊಡ್ಕೊಂಡು ಹೋಗಿದ್ರು ನಿಂದು ಸಿಂಧಿ ಹಸ ಎಲ್ಲೇ ಇದ್ರು ಸಿಗುತ್ ಕಣ. ಅಲ್ಲಿಗೆ ಹೋದ್ರೆ ಏನು ಕೆಲಸ ಆಗಬಾರ್ದು ಇರ್ತಾವೋ ಅವೆಲ್ಲ ಆಗೇ ಆಗ್ತವೆ. ಅಲ್ಲಿಗೆ ಹೋಗಿ ಹರಕೆ ಮಾಡ್ಕೊಳ್ಳ ಅಂತಂದ. ನಾನು ಹರಕೆ ಮಾಡ್ಕೊಂಡಿದ್ದೆ. ನನ್ನ ಕಾಮಧೇನು ಸಿಕ್ಕೇ ಬಿಟ್ಲತ್ಲಾಗೆ. ಹ್ಞೂ ಕಣಜ್ಜಿ, ಭಾಳ ಖುಷಿ ಆಗ್ತೈತೆ ಮನಸ್ಸಿಗೆ. ಒಂದು ವಾರದಿಂದ ಹುಡುಕ್ಬಾರ್ದ ಜಾಗದಲ್ಲೆಲ್ಲ ಹುಡುಕಿದ್ದೆ ಅತ್ಲಾಗೆ ನನ್ನ ಸಿಂಧಿನ. ಈಗ ನನ್ನ ಸಿಂಧಿ ಹಸ ಸಿಕ್ಬಿಟ್ಲು ಕಾಮಧೇನು. ನಡಿಯಮ್ಮ, ಮನೆಗೆ ಹೋಗೋಣ ನಡಿ. ನೋಡಿದ್ರೆ ನಮ್ಮ ಬೈಲಾಂಜನೇಯ ಸ್ವಾಮಿ ಪವಾಡನ? ಯಾವ ಕೆಲಸ ಆಗಬಾರ್ದು ಅಂತ ಇರುತ್ತೋ ಅದನ್ನ ಹೋಗಿ, ಸ್ವಾಮಿ ಇದು ಹಿಂಗೆ ನೆರವೇರ್ಬೇಕಪ್ಪ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಬಂದ್ರೆ ಅದು ನೆರವೇರುತ್ತೆ. ನಮ್ಮ ಬೈಲಾಂಜನೇಯ ಸ್ವಾಮಿ ಮಹತ್ವ ಅಂತಿಂಥದ್ದಲ್ಲಪ್ಪ, ನೋಡ್ರಿ ಗೊತ್ತಾತೆ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು Malnad maga YouTube channel subscribe ಏನಾರ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ.